ನಮಸ್ಕಾರ ಕಣ ಬಂಡ್ಲಿ ಕೆಂಪೇಗೌಡ. ಏನೋ ನೀನು ಕ್ವಾಟ್ಲೆ ಎಲ್ಲೋ, ಅಯ್ಯೋ ರಾಮ. ಏನು ಮೈಸೂರು DCC bank ಹೋಗ್ಬಿಟ್ಟು ಮುತ್ತಿಗೆ ಹಾಕ್ಬಿಟ್ಟು ಬಾಯಿ ಬಂದು ಹುಚ್ಚು ಥರ ಮಾತಾಡ್ತಿದ್ಯಲ್ಲೋ, ತಲೆಗಿಲೆ ಕೆಟ್ಟೋಗೈತೇನೋ ನಿನಗೆ? ಲೂಟಿ ಹೊಡೆದ್ಬಿಟ್ಟು ಲಂಚ ಇಸ್ಕೊಬಿಟ್ಟು ಏನು ಸುಮ್ಮನೆ ಹುಚ್ಚನ್ ಥರ ಬರ್ಕತ್ತಿದ್ಯಪ್ಪ. ಲೂಟಿ ಹೊಡೆಯೋದು, ಲಂಚ ಇಸ್ಕೊಳ್ಳೋದು, ಪೇಮೆಂಟ್ ಇಸ್ಕೊಳ್ಳೋದೆಲ್ಲ ನಿನ್ನ ಬುದ್ಧಿ. ಅದಕ್ಕೆ ಸಾಕ್ಷಿ ಸಮೇತ ಹೇಳ್ತಾ ಇದ್ದೀನಿ ನೋಡೀಗ. ಆ ಸೋಳಲ್ಲಿ ಚಿಕ್ಕ ಸಣ್ಣಗೌಡರ ಕುಟುಂಬಕ್ಕೆ ಏನಪ್ಪ ಮಾಡಿದೆ ನೀನು? ನೆನಪಾಯ್ತಾ? ಇವಾಗ ನೋಡು, ಸಾಕ್ಷಿ ಇಡ್ತಾ ಇದ್ದೀನಿ. ಆ ಚಿಕ್ಕ ಸಣ್ಣಗೌಡರು ಅವ್ರ ಮೂರು ಜನ ಮಕ್ಳಿಗೂ ಆಸ್ತಿ ಭಾಗ ಮಾಡಿಕೊಟ್ರೆ ನೀನು ಎಂಥ ಪಿತೃ ಪಿಳ್ಳಿ ಅಂದರೆ ಪೇಮೆಂಟ್ ಇಸ್ಕೊಬಿಟ್ಟು ಅವ್ರ ಹತ್ರ ಅವರಿಬ್ಬರು ಗಂಡು ಮಕ್ಳಿಗೆ ವಂಶವೃಕ್ಷ ಮಾಡಿಕೊಟ್ಟಿದ್ಯಲ್ಲ, ಅದಕ್ಕೆ ಬೇರೆ ಸಾಕ್ಷಿ ಬೇರೆ ಹಾಕಿದ್ಯಾ. ಆಹಾ, ಏನು ಗನಂದಾರಿ ಕೆಲಸ ಮಾಡಿದ್ಯಲ್ಲ, ಥೂ ನಿನ್ನ ಜನ್ಮಕ್ಕೆ. AC ಕೆಂಪೇಗೌಡ ಅಂತ ಬೇರೆ ಸಾಕ್ಷಿ ಬೇರೆ ಹಾಕಿದ್ಯಾ. ಮೂರು ಜನದ ಹೆಸರು ವಂಶವೃಕ್ಷದಲ್ಲಿ ಇರಬೇಕು, ನಿಂಗಮ್ಮ, ರಾಮೇಗೌಡ, ಬೋರೇಗೌಡ ಅಂತ. ಏನು ಪೇಮೆಂಟ್ ಇಸ್ಕೊಬಿಟ್ಟು ಬರೀ ರಾಮೇಗೌಡ ಬೋರೇಗೌಡರು ಮಾಡ್ಕೊಟ್ಟಿದ್ಯಲ್ಲ, ನೀನು ಎಂಥ ಪಿತೃ ಪಿಳ್ಳಿ ಇರ್ಬೇಕು ಹೇಳು. ಮತ್ತೆ ಪೇಮೆಂಟ್ ಎಷ್ಟು ಕೊಟ್ಟರು? ಅಲ್ಲ ಮರಿಯ, ನೀನು ಹಂದಿ ಆಗ್ಬಿಟ್ಟಲ್ಲ ಮರಿಯ, ಎಲ್ಲ ಕಡೆ ಬರೀ ಬಾಯಕದೆ ಆಯಿತು. ಹೋಗಿ ಹೋಗಿ ಹೋಗಿ, ಥೂ ನಿನ್ನ ಜನ್ಮಕ್ಕೆ. ಅಲ್ಲ, ನೀನು ಒಂದೇ ಊರಲ್ಲಿ ಇದ್ಕೊಂಡು ಆ ಮನೆಯವ್ರನ್ನೇ ದೂರ ದೂರ ಮಾಡ್ದಲ್ಲ, ನೀನು ಹೆಂಗೆ ಮರೆಯ ಜನಗಳು ಹತ್ರಕ್ಕೆ ಸೇರಿಸ್ಕೊಳ್ಳೋದು? ಹಾಂ, ನೀನು ನೋಡಿದ್ರೆ ನೀನು ಯಾರು ಮನೆಯೊಳಗೆ ಸೇರಿಸ್ಕೊಳ್ಳೋಂಗಿಲ್ಲ ಅಂತ ಲೋಫರ್ ನೀನು, ಹಲ್ಕಟ್ ಹಲ್ಕಟ್ ನೀನು.